channarayapatna taluk ದಿಂಡಗೂರು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜನವರಿ 25ರಂದು ಚುನಾವಣೆ ನಡೆಯುತ್ತಿದ್ದು, ಕಾಂಗ್ರೆಸ್ ಬೆಂಬಲಿತ 11 ಮಂದಿ ಸದಸ್ಯರು ನಾಮಪತ್ರ ಸಲ್ಲಿಸಿದ್ದಾರೆ. ಜೋಗಿಪುರ ಗ್ರಾಮದ ನಂದನ್ ಜೆಎಸ್, ದಿಂಡಗೂರು ಗ್ರಾಮದ ಸಂಜಯ್ ಡಿಎಂ, ಕೃಷ್ಣಯ್ಯ ಪ್ರೇಮ, ಬಂಡಿಹಳ್ಳಿ ಗ್ರಾಮದ ನಂಜುಂಡಾಚಾರ್, ಚಿಕ್ಕಗೊಂಡನಹಳ್ಳಿ ಗ್ರಾಮದ CS Mohan Kumar, CK Asharani, Aralapura ಗ್ರಾಮದ ದ್ಯಾವೇಗೌಡ, ಶೆಟ್ಟಿಹಳ್ಳಿ ಗ್ರಾಮದ ದೇವರಾಜೇಗೌಡ, ನಂದಿಪುರದ ನಾಗೇಶ್ ಸಾಲಗಾರರ ಕ್ಷೇತ್ರದಿಂದ ತಮ್ಮ ಉಮೇದುವಾರಿಕೆ ಸಲ್ಲಿಸಿದ್ದು, ಸಾಲಗಾರರಲ್ಲದ ಕ್ಷೇತ್ರದಿಂದ ದಿಂಡಗೂರಿನ ವಾಸು ನಾಮಪತ್ರ ಸಲ್ಲಿಸಿದ್ದಾರೆ. ಸಹಕಾರ ಸಂಘದಲ್ಲಿ 1119 ಮಂದಿ ಸಾಲಗಾರ ಕ್ಷೇತ್ರದಿಂದ ಮತದಾನ ಮಾಡಬಹುದಾಗಿದೆ. 911 ಮಂದಿ ಸಾಲಗಾರರಲ್ಲದ ಕ್ಷೇತ್ರದಿಂದ ತಮ್ಮ ಹಕ್ಕು ಚಲಾವಣೆ ಮಾಡಬಹುದಾಗಿದೆ. ಜನವರಿ 25ರಂದು ಮತದಾನ ನಡೆದು ಅಂದು ಸಂಜೆ ಮತ ಎಣಿಕೆ ನಡೆಯಲಿದೆ ಎಂದು ಚುನಾವಣಾ ಸಹಾಯಕ ಅಧಿಕಾರಿ ಪುಷ್ಪ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
बोलो भारत माता के, गांधी के, के, एम ए ಗೋಪಾಲ್ ಸ್ವಾಮಿ के, एच एस ಶ್ರೀಕಂಠಯ್ಯ के, बोलो भारत माता के, ಗಾಂಧಿ के, ಪಟೇಲ್ ಗೆ, ಜೈ ಪಟೇಲ್ ಗೆ.
ಯಾರು ಆಮಿಷಕ್ಕೆ ಒಳಗಾಗಬೇಡಿ, ಇನಾಮಿನೇಷನ್ ಯಾರು ಹೋಗ್ಬೇಡಿ. ನಾವೆಲ್ಲ ಗೆದ್ದೇ ಗೆಲ್ತೀವಿ ಅಂತ ಬಂದಿದ್ದೀವಿ. ಇನಾಮಿನೇಷನ್ ದಯಮಾಡಿ ಯಾರು ಹೋಗ್ಬೇಡಿ ಅಂತ ಹೇಳಿ ನಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ನಾವು 11ಕ್ಕೆ 11 ಗೆಲ್ತೀವಿ, ಪ್ರತಿಯೊಬ್ಬರಿಗೂ ಸಹಕಾರ ಮಾಡ್ಕೊಡ್ತೀವಿ ನಾವು ತಿಳ್ಕೊಳ್ಳಿ. ಹಿಂದೆ ಮಾಡ್ತಾ ಇದ್ರು, ಏನ್ ಮಾಡ್ತಿದ್ರು, ತಾರತಮ್ಯ ಮಾಡ್ತಿದ್ರು, ಅವ್ರಿಗೊಂದು ಮಾಡ್ತಿದ್ರು, ಇವ್ರಿಗೊಂದು ಮಾಡ್ತಿದ್ರು. ನಮ್ಮಲ್ಲಿ ಹಂಗಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರತಿಯೊಬ್ಬರಿಗೆ ಸಮಪಾಲು ಸಮಬಾಳು ಅಂತ ಮಾಡ್ತೀವಿ.
ಕತ್ಲೆಯಲ್ಲಿ ಬೆಳಕರಿಯೋ ಹೊತ್ತಿಗೆ ಮುಗಿದೋಯ್ತಾ ಇತ್ತು. ಇಲ್ಲಿ ಚುನಾವಣೆ ಅಲ್ಲ, ಅವ್ರಿಗೆ ಬೇಕಾದ್ ಬರ್ಕೊಂಡು ಬೇಕಾದವ್ರು ಸೇರ್ಸ್ಕೊಂಡು ಮಾಡ್ಕೊತಾ ಇದ್ರು. ಚುನಾವಣೆ ಅಂತ ಈಗ ಒಂದು ಸ್ಟಾರ್ಟ್ ಆಗಿದೆ. ಜನರು ಕೂಡ ಅದಕ್ಕೆ ಪ್ರೋತ್ಸಾಹ ಇದೆ. ಎಲ್ರೂ ಏನು ಒನ್ವೇ ಆಗಿ ಅದನ್ನ ಮಾಡಕ್ಕೆ ಒಂದು ಚುನಾವಣೆ ಮಾಡಬೇಕು ಅಂತ, ಗೆಲ್ಲೋದು ಸೋಲೋದು ಸಹಜ, ಚುನಾವಣೆ ಮಾಡಬೇಕು ಇದಕ್ಕೆ ಅಂತೇಳಿ ಎಲ್ಲರೂ ಮುಂದೆ ನಿಂತಿದ್ದಾರೆ. ದಯಮಾಡಿ ಎಲ್ಲರೂ ಎಲ್ಲರ ಒಪ್ಪಿಗೆ ಮೇರೆಗೆ ಚುನಾವಣೆ ನಡೀತಾ ಇದೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಗೆ ಚುನಾವಣೆ ವಿಚಾರವಾಗಿ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 11 ಕ್ಷೇತ್ರಗಳಿಗೆ ಇವತ್ತು ನಮ್ಮ ಈ ಸೊಸೈಟಿ ವ್ಯಾಪ್ತಿ ಸಂಬಂಧಪಟ್ಟಂತ 7 ಗ್ರಾಮಗಳಿಂದ ಅರ್ಜಿ ಹಾಕ್ಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಜನಸ್ತೋಮನ್ನ ನೋಡಿದ್ರೆ ಈ ಒಂದು ಚುನಾವಣೆ ಬಹಳ ಉತ್ಸುಕತೆಯಲ್ಲಿ ನಡಿಬೇಕು ಅಂತ ಜನ ಬಹಳ ಉತ್ಸುಕರಾಗಿದ್ದಾರೆ. ಅದ್ರ ಜೊತೆಗೆ ಚುನಾವಣೆ ಇದುವರೆಗೂ ಏನಾಗಿತ್ತು ಅಂದ್ರೆ, ಯಾವುದೋ ಒಂದು ಕುಟುಂಬಕ್ಕೋ ಒಂದು ಪಕ್ಷಕ್ಕೋ ಈ ಸಹಕಾರಿ ಇಲಾಖೆ ಒಂದು ಡೈರಿ ಆಗ್ಬೋದು ಅಥವಾ ಒಂದು ಸೊಸೈಟಿ ಆಗ್ಬೋದು, ಯಾವುದೋ ಒಂದು ಕುಟುಂಬಕ್ಕೋ ಅಥವಾ ಒಂದು ಪಕ್ಷಕ್ಕೋ ಸೀಮಿತವಾಗೈತೆ ಅನ್ನೋ ಲೆಕ್ಕಾಚಾರಕ್ಕೆ ಇತ್ತು ಇದುವರೆಗೂ. ತುಂಬಾ ಈ ವಿಚಾರದಲ್ಲಿ ಜನ ಬಹಳ ಬೇಸತ್ತು ನೊಂದಿದ್ದಾರೆ. ಹಂಗಾಗಿ ಬದಲಾವಣೆಯನ್ನು ಬಯಸಿದ್ದಾರೆ. 7 ಹಳ್ಳಿಯ ಗ್ರಾಮಸ್ಥರು, ಸದಸ್ಯರುಗಳು, ಷೇರುದಾರರು, ಈ ಸಾಲಗಾರ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಬೆಂಬಲಿಸಿ ಈ ಒಂದು ಸೊಸೈಟಿಯ ಚುಕ್ಕಾಣಿಯನ್ನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಿಗೆ ಹೊಸಬ್ರಿಗೆ ಕೊಡಬೇಕು, ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕಾಯ್ತಾ ಇದ್ದಾರೆ, ತುದಿಗಾಲಲ್ಲಿ ನಿಂತಿದ್ದಾರೆ. ಖಂಡಿತವಾಗಿ ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿ ಬಂದೇ ಬರ್ತಾರೆ ಅಂತ ಘಂಟಾಘೋಷವಾಗಿ ಎಲ್ಲರ ಸಮ್ಮುಖದಲ್ಲಿ ನಾನು ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವೆಂಕಟೇಶಣ್ಣ, ಬನ್ನಿ, ಪಕ್ಕಕ್ಕೆ ಬನ್ನಿ.